ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೂಲಸೌಕರ್ಯ ಅನುಷ್ಠಾನಕ್ಕೆ ಆಗ್ರಹಿಸಿ ಮೈಸೂರು ಪೂರ್ವ ವಲಯಗಳ ಬಡಾವಣೆಗಳ ಒಕ್ಕೂಟದ ಆಶ್ರಯದಲ್ಲಿ ಸಾವಿರಾರು ಮಂದಿ ಸೋಮವಾರ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನಾ ಜಾಥಾ ನಡೆಸಿದರು. ನಗರದ ಯರಗನಹಳ್ಳಿ ಬಡಾವಣೆಯಲ್ಲಿರುವ ಮೆಗಾ ಡೈರಿಯ ಮುಂಭಾಗದಿಂದ ಹೊರಟ ಜಾಥಾ ಟೆರಿಷಿಯನ್ ಕಾಲೇಜು ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಸಮಾವೇಶಗೊಂಡಿತು. ಈ ವೇಳೆ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಎ ಎಂ ಬಾಬು, ಮೈಸೂರು ಪೂರ್ವ ವಲಯ ವ್ಯಾಪ್ತಿಯ ಮೂವತ್ತು ಬಡಾವಣೆಗಳಲ್ಲಿ ಇನ್ನೂ ಬಗೆಹರಿಯದ ವಿವಿಧ ಜ್ವಲಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಜಿಲ್ಲೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಆದರೆ ಈವರೆಗೆ ಯಾವುದೇ ರೀತಿಯ ಆಶಾಭಾವನೆ ಕಂಡುಬಂದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಜಿ ಲೆಟ್ರ್ ಇಟ್ಕೊಡಿ ಸರ್, ಬಿಡಿ ನೀವು ಸರ್, ನೀವು ಬನ್ನಿ ಸರ್, ಅವ್ರು ಹಿಡ್ಕೋತಾರೆ, ಅವ್ರು ಹಿಡ್ಕೊಳ್ಳಿ ಸರ್.
ನಾ ಏನು ನಾವು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಖಾಸಗಿ ಬಡಾವಣೆ ನಿವಾಸಿಗಳು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ. ನಾವು ಎಲ್ಲ ರೀತಿ ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದೀವಿ. G S T, income tax, property ಟ್ಯಾಕ್ಸ್ಗಳನ್ನೂ ಕೂಡ ಮೂಡ ಕಟ್ತಾ ಇದ್ದೀವಿ. ಇಷ್ಟಾದರೂ ಕೂಡ ನಮಗೆ ಬೇಸಿಕ್ ಕಮ್ಯುನಿಟೀಸ್, ಮೂಲಭೂತ ಸೌಕರ್ಯಗಳು ನಮ್ಗೆ ಸಿಗ್ತಾ ಇಲ್ಲ. ಕುಡಿಯೋ ನೀರು, ಸೀವೇಜ್ ಲೈನು, ರಸ್ತೆಗಳು ಎಲ್ಲ ತುಂಬ ಕಷ್ಟಪಡ್ತಾ ಇದ್ದೀವಿ. ಹಾಗಾಗಿ ನಮಗೆಲ್ಲ ಸುಮ್ ಸರಿಸುಮಾರು ಇಪ್ಪತ್ತೇಳರಿಂದ ಮೂವತ್ತು ಬಡಾವಣೆಗಳು ಒಟ್ಟು ಸೇರಿಕೊಂಡು ಒಂದು ಒಕ್ಕೂಟ ಮಾಡಿದ್ವಿ, ಮೈಸೂರು ಪೂರ್ವ ಬ ವಲಯ ಒಕ್ಕೂಟ ಅಂತ. ಸತತವಾಗಿ ನಾವು ಕಳೆದ ಎರಡು ಮೂರು ವರ್ಷಗಳಿಂದ ಫಾಲೋ ಅಪ್ ಮಾಡಿದ್ರು ಕೂಡ ನಮ್ಮ ಕೆಲಸ ಆಗಲಿಲ್ಲ. ಹಾಗಾಗಿ ನಾವು ಈ ಸಂಘಟನೆ ಮಾಡಿಕೊಂಡು ಸಂಘಟನೆ ಮೂಲಕ ನಾವು ರಾಜ್ಯದ ಮುಖ್ಯಮಂತ್ರಿಯವರನ್ನು ಗಮನ ಸೆಳೆಯಲಿಕ್ಕೋಸ್ಕರ ಈ ಪಾದಯಾತ್ರೆ ಹಮ್ಮಿಕೊಂಡು ನಾವು ಜಿಲ್ಲಾಧಿಕಾರಿಯವರ ಮುಖೇನ ನಾವು ನಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ವಿ ಸರ್. ಅತಿ ಮುಖ್ಯವಾಗಿ ನಮಗೆ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇದೆ. ಇಷ್ಟೆಲ್ಲ ನಮಗೆ ಬ್ಯಾಂಗ್ಳೂರಿಗೆ ಮತ್ತು ಎಲ್ಲ ಮುನ್ ಇನ್ನೂರಿಪ್ಪತ್ತು ಟಿ ಎಮ್ ಸಿ ಮೇಲ್ಪಟ್ಟು ನೀರು ಇದ್ದರೂ ಕೂಡ ನಮ್ಮ ಮೈಸೂರಿಗೆ ಒಂದು ಅಥವಾ ಎರಡು ಟಿ ಎಮ್ ಸಿ ನೀರು ಕೂಡ ಸಿಗ್ತಾ ಇಲ್ಲ ನಮಗೆ. ತುಂಬ ಸಲ್ಫೇಟ್ ಮತ್ತು ಪಾಸ್ಫೇಟ್ ಮಿಶ್ರಣ ನೀರನ್ನ ಕುಡಿದು more than six hundred T D S ಇದೆ, ಅದನ್ನು ಕುಡಿದು ಆರೋಗ್ಯ ತುಂಬ ಕೆಡ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ನಮಗೆ ಕಾವೇರಿ ನೀರನ್ನು ಒದಗಿಸಿಕೊಡಿ ಅಂತ ನಮ್ಮದೊಂದು ಮನವಿ ಸರ್. ಹಾಗೆಯೇ ಏನು ಕಲುಷಿತ ನೀರು ಸೀವೇಜ್ ಲೈನ್ಗಳೆಲ್ಲ ಓಪನ್ ಯಾರ್ಡಲ್ಲಿ ಹೋಗ್ತಾಯಿದೆ. ಮಳೆ ಬಂದಂಥ ಸಂದರ್ಭದಲ್ಲಿ ರಾಜಕಾಲುವೆ, ಸೀವೇಜ್ ಲೈನ್ ಎರಡು ಮಿಕ್ಸ್ ಆಗಿ ಬೋರ್ವೆಲ್ಗಳಿಗೆ ಹೋಗಿ ಕುಡಿಯ ಕುಡಿಯೋ ನೀರಿಗೆ ಮಿಕ್ಸ್ ಆಗಿ ನಾವು ಕುಡಿತಾ ಇದ್ವಿ. ಅದರಿಂದ ಸಾಂಕ್ರಾಮಿಕ ರೋಗಗಳು ತುಂಬ ಬರ್ತಾ ಇದೆ. ಇದರಿಂದ ನಮಗೆ ಸೀವೇಜ್ ಲೈನ್ಗಳನ್ನು ಡ್ರಾ ಮಾಡಿ ಮತ್ತು ಅದನ್ನು ಇಂಟರ್ ಕನೆಕ್ಷನ್ ಮಾಡಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಕನೆಕ್ಷನ್ ಕೊಟ್ಟು ಸಾಲಿಡ್ ಲಿಕ್ವಿಡ್ ಸಪ್ರೇಷನ್ ಮಾಡಿ ಏನು ಅರೇಂಜ್ಮೆಂಟ್ ಮಾಡಬೇಕು ಮಾಡ್ಕೊಡ್ಲಿ ಅಂತ ನಮ್ಮದು ಮನವಿ ಸರ್.
ನಾವು ಮೂಡದವ್ರು ಕೇಳಿದ್ರೆ ಹ್ಯಾಂಡಿಂಗ್ ಓವರ್ ಆಗಿಲ್ಲ ಅಂತಾರೆ, ಡೆವಲಪರ್ ಕೇಳಿದ್ರೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂತಾರೆ, ನಂತರ ಪಟ್ಟಣ ಪಂಚಾಯತಿ ಕೇಳಿದ್ರೆ ಅವರು ಇನ್ವೆಂಟ್ರಿ ಆಗಿಲ್ಲ ಅಂತಾರೆ. ನಾವು ಎಲ್ಲಿ ಹೋಗೋದು, ನಾವು ಮೂಲ ನಿವಾಸಿಗಳಿಗೆ ಎಲ್ಲಿ ಹೋಗೋದು, ತುಂಬ ಕಷ್ಟ ಅನುಭವಿಸಿ. ಹಾಗಾಗಿ ಸರ್ಕಾರ ಇದು ಮಧ್ಯ ಪ್ರವೇಶಿಸಿ ಇದನ್ನು ಎಲ್ಲರೂ ಒಂದು ಸಿಂಗಲ್ ವಿಂಡೋ ಏಜೆನ್ಸಿ ಥರ ಮಾಡಿ ಒಂದು ಸಮಿತಿಯನ್ನು ರಚಿಸಿ, ಯಾಕೆ ಇಪ್ಪತ್ತು ವರ್ಷಗಳಿಂದ ಇನ್ನೂ ಕೂಡ ಹ್ಯಾಂಡಿಂಗ್ ಓವರ್ ಅಂತ ಸ್ಟೆಪ್ ತಗೊಳ್ಳೋಂಥ ಅವಶ್ಯಕತೆ ಇದೆ. ಈ ಎಲ್ಲನೂ ಮುಂದೆ ಬೇಡಿಕೆಗಳು ಮುಂದಿಟ್ಕೊಂಡು ಹನ್ನೆರಡು ಅಂಶಗಳ ಕಾರ್ಯಕ್ರಮವನ್ನು ಇಟ್ಕೊಂಡು ಹನ್ನೆರಡು ಅಂಶಗಳ ಬೇಡಿಕೆಗಳನ್ನು ನಾವು ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ್ದೀವಿ ಸರ್, ಜಿಲ್ಲಾಧಿಕಾರಿ ಮುಖೇನ ಸಲ್ಲಿಸಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ನಾವು ಸರ್ಕಾರವನ್ನು ಮನವಿ ಮಾಡ್ತಾ ಇದ್ವಿ, ನಮಗೆ ಆದಷ್ಟು ಬೇಗ ಕುಡಿಯ ನೀರು, ಸೀವೇಜ್ ಲೈನು ಎಲ್ಲ ಮೂಲ ಸೌಕರ್ಯಗಳನ್ನ ಒದಗಿಸಲಿ ಅಂತ ನಮ್ಮ ಮನವಿ ಸರ್.
ಬಡಾವಣೆ ಒಕ್ಕೂಟ ಸಂಘಟನಾ ಕಾರ್ಯದರ್ಶಿ ಬೊಮ್ಮೇಗೌಡ ಅಂತೇಳಿ. ಇದು ಅನಿವಾರ್ಯವಾಗಿ ಆಗಲೇಬೇಕಾಗಿರ್ತಕ್ಕಂಥ ಒಂದು ಸಾತ್ವಿಕ ಜಾಥಾ. ಆ ಹಿನ್ನೆಲೆಯಲ್ಲಿ ನಾವು ಎಂದೂ ಕಾಣದ ಕಂಡರಿಯದ ಇಪ್ಪತ್ತೇಳು ಬಡಾವಣೆಗಳ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಏನು ಹನ್ನೆರಡು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಬೇಡಿಕೆಗಳ ಈಡೇರಿಕೆಗೋಸ್ಕರ ಎಲ್ಲರೂ ಸಾಮೂಹಿಕವಾಗಿ ಸಾಂಘಿಕವಾಗಿ ಒಂದು ಸಾತ್ವಿಕ ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ. ಕಾರಣ, ಇದೊಂದು ಸಾಂಸ್ಕೃತಿಕ ಪರಂಪರೆ ಹೊಂದಿರತಕ್ಕಂಥ ನಗರಿ. ಆದ್ದರಿಂದ ಕಾವೇರಿ ನೀರು ಇಲ್ಲಿಂದ ಬೆಂಗಳೂರಿಗೆ ನೂರ ನಲ್ವತ್ತು ಕಿಲೋಮೀಟ್ರಿಗೆ ಹೋಗ್ತಾ ಇರೋದು. ಇಲ್ಲಿ ಇರ್ತಕ್ಕಂಥ ಮೂರು ಕಿಲೋಮೀಟ್ರು ಪೂರ್ವ ವಲಯದಲ್ಲಿರ್ತಕ್ಕಂಥ ಹೊರ ವಸ್ತುಲ ರಸ್ತೆಯಲ್ಲಿರ್ತಕ್ಕಂಥ ಈ ಎಲ್ಲ ಬಡಾವಣೆ ಕೊಡೋದು ಅದೇನು ದುಸ್ಸಾಹಸ ಅಲ್ಲ ಸರ್, ಸಾಧ್ಯ ಆಗ್ತದೆ. ಬೇಕಾಗಿರ್ತಕ್ಕಂಥ ಸರ್ಕಾರದ ಮತ್ತು ಜಿಲ್ಲಾಧಿಕಾರಿ ಇಚ್ಛಾಶಕ್ತಿ.
ಒಟ್ಟು ಎಷ್ಟು ಬಡಾವಣೆ ಎಷ್ಟು ಬಡಾವಣೆಗಳಲ್ಲಿ
ಇಪ್ಪತ್ತೇಳು ಬಡಾವಣೆಗಳ ಒಂದು ಒಕ್ಕೂಟನ ನಾವು ರಚನೆ ಮಾಡಿಕೊಂಡಿದ್ದೇವೆ.
ಸಂಖ್ಯೆ ಎಷ್ಟಿದೆ ಸಂಖ್ಯೆ?
ಒಂದು ಎರಡರಿಂದ ಮೂರು ಲಕ್ಷ ಬರ್ತದೆ ಸರ್.
ಅಲ್ಲ, ಓಟದ ಎಷ್ಟು ಬರುತ್ತೆ ಅಂದಾಗ ಅವ್ರು ಅವಾಗ ಏನಾದರೂ ನಿಮ್ಮ ಕಡೆ ಗಮನ ಕೊಡ್ತಾರೆ?
ಇಲ್ಲ, ಅದನ್ನು ಸಹ ನಾವು ಮುಂದಿನ ದಿನಮಾನದಲ್ಲಿ ಸರ್ ಆ ಮುಖಾಂತರ ನಾವು ಗಮನ ತರಿಸ್ತೀವಿ ಸರ್.
ನೀವು ನಿವಾಸಿಗಳಾಗಿದ್ದೀರಾ, ಅದು ಕಾರ್ಪೊರೇಷನ್ ಲಿಮಿಟ್ ಬರ್ತದ ಅಥವಾ ಗ್ರಾಮ ಪಂಚಾಯತಿಗ, ಪಟ್ಟಣ ಪಂಚಾಯತಿಗ?
ಸರ್ ಸರ್ ಈಗ ಅದು ನೆನೆಗುದಿಗೆ ಬಿದ್ದಿದೆ. ಗ್ರಾಮ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಮುಡ ಅಂತಂದರೂ ಸಹ ಈಗ ಸ ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಎಲ್ಲ ಕಾಮಗಾರಿಗಳಾಗಿ ಹ್ಯಾಂಡ್ ಓವರ್ ಆಗಿಲ್ಲ. ಹ್ಯಾಂಡ್ ಓವರ್ದೇ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ಸಮಸ್ಯೆ. ನಾವು ಹೋಗಿ ಕೇಳಿದಾಗ ಆಗಿದೆ ಅಂತಾರೆ, ಲಿಖಿತವಾಗಿ ಕೇಳಿದಾಗ ಒಬ್ಬರು ಸಹ ಕೊಡಲಿಲ್ಲ. ಅದಕ್ಕೆ ಭಾಜನರು ಅವರೇ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ.
ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟದ ಪ್ರಕ್ರಿಯೆ ತಗೋತೀರಿ?
ಮುಂದಿನ ದಿನದಲ್ಲಿ ಇದೆ ಇಪ್ಪತ್ತೇಳು ಒಕ್ಕೂಟಗಳ ಜೊತೆಗೆ ಇನ್ನೂ ಒಂದು ಐದು ಹತ್ತು ಒಕ್ಕೂಟಗಳು ಜಾಸ್ತಿ ಆಗ್ಬೋದು ಸರ್. ಯಾಕೆಂತಂದರೆ ಬೇಡಿಕೆಗಳು ಈಡೇರುತ್ತೋ ಅನವರತ ಹೋರಾಟ ಅವಿರತವಾಗಿರ್ತದೆ.
ತಮ್ಮ ಹೆಸರು?